ಹೆಮ್ಮೆಯ ಬ್ರ್ಯಾಂಡ್ ನಂದಿನಿ ಹಾಲು ದೇಶದ ರಾಜಧಾನಿ ದೆಹಲಿ ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದೆ. ಕೃಷಿ ಮತ್ತು ಹೈನುಗಾರಿಕೆಗೆ ಕರ್ನಾಟಕ ಹೆಸರುವಾಸಿಯಾಗಿದೆ. ಇದೀಗ ಮಂಡ್ಯ ಜಿಲ್ಲೆಯಿಂದಲೇ ನಂದಿನಿ ಹಾಲು ದೂರದ ದೆಲ್ಲಿಗೆ ಪೂರೈಕೆಯಾಗ್ತಾ ಇದೆ. ಇಂದು ನಂದಿನಿ ಹಾಲಿನ ಸ್ಯಾಚೆಟ್ ಬಿಡುಗಡೆ ಕಾರ್ಯಕ್ರಮ ನಡೆಯುತ್ತಿದೆ. ತಿರುಪತಿ ಲಡ್ಡು ತಯಾರಿಕೆಗೂ ನಂದಿನಿ ಬ್ರ್ಯಾಂಡ್ ಪೂರೈಕೆಯಾಗಿತ್ತು. ಮತ್ತೆ ಇದೀಗ ರಾಜಧಾನಿ ದೆಹಲಿಗೂ ಕಾಲಿಟ್ಟಿರೋದು ಕನ್ನಡಿಗರು ಖುಷಿ ಪಡುವಂತಹ ವಿಷಯವಾಗಿದೆ. ಒಟ್ಟಾರೆಯಾಗಿ ದಿಲ್ಲಿಗೆ 4 ಮಾದರಿಯ ನಂದಿನಿ ಹಾಲು ಪೂರೈಕೆಯಾಗಲಿದ್ದು, ಹಸಿರು ಬಣ್ಣದಲ್ಲಿ ಪರಿಶುದ್ಧವಾದ ಹಸುವಿನ ಹಾಲು, ನೇರಳೆ ಬಣ್ಣದ ಕವರ್ನಲ್ಲಿ ಸಮೃದ್ಧಿ ಹಾಲು, ಕಿತ್ತಳೆ ಬಣ್ಣದಲ್ಲಿ ಶುಭಂ ಹಾಲು ದೊರೆಯಲಿವೆ. ಕೇವಲ 10 ರೂಪಾಯಿಗೆ 15 mlನ ಹಸುವಿನ ಸ್ಯಾಚೆಟ್ ಹಾಲು ದೊರೆಯಲಿದೆ. ಇದರೊಂದಿಗೆ ನಂದಿನಿ ಮೊಸರು, ಮಜ್ಜಿಗೆ ಕೂಡ ದಿಲ್ಲಿ ಜನರಿಗೆ ಸೇರಲಿದೆ. ಬೇಡಿಕೆ ಹೆಚ್ಚಾದಲ್ಲಿ ರಾಜ್ಯದ ಕೆಲವು ಜಿಲ್ಲೆಗಳಿಂದ ನಂದಿನಿ ಹಾಲು ದೇಶದೆಲ್ಲೆಡೆ ಹರಡುವ ಸಾಧ್ಯತೆ ಹೆಚ್ಚಾಗಿದೆ. ನಂದಿನಿ ಹಾಲಿನ ಉತ್ಪನ್ನಗಳು ಹಾಗೂ ನಂದಿನಿ ಹಾಲು ದಿನದಿಂದ ದಿನಕ್ಕೆ ಬಹು ಬೇಡಿಕೆಯನ್ನ ಪಡಿತಾ ಇದೆ. ಕರ್ನಾಟಕ ರೈತರ ಹೆಮ್ಮೆಯ ಬ್ರ್ಯಾಂಡ್ ನಂದಿನಿ ಹಾಲು ದೇಶದ ರಾಜಧಾನಿ ದೆಹಲಿ ಮಾರುಕಟ್ಟೆಗೂ ಕೂಡ ಲಗ್ಗೆ ಇಟ್ಟಿದೆ. ಕೃಷಿ ಮತ್ತು ಹೈನುಗಾರಿಕೆಗೆ ಕರ್ನಾಟಕ ಹೆಸರುವಾಸಿಯಾಗಿದೆ. ಇದೀಗ ಮಂಡ್ಯ ಜಿಲ್ಲೆಯಿಂದಲೇ ನಂದಿನಿ ಹಾಲು ದೂರದ ದಿಲ್ಲಿಗೆ ಪೂರೈಕೆಯಾಗ್ತಿದೆ. ಇಂದು ನಂದಿನಿ ಹಾಲಿನ ಸ್ಯಾಚೆಟ್ ಬಿಡುಗಡೆ ಕಾರ್ಯಕ್ರಮ ನಡೀತಾ ಇದೆ. ತಿರುಪತಿ ಲಡ್ಡು ತಯಾರಿಕೆಗೂ ನಂದಿನಿ ಬ್ರ್ಯಾಂಡ್ ಪೂರೈಕೆಯಾಗಿತ್ತು. ಮತ್ತೆ ಇದೀಗ ರಾಜಧಾನಿ ದೆಹಲಿಗೂ ಕಾಲಿಟ್ಟಿರೋದು ಕನ್ನಡಿಗರು ಖುಷಿ ಪಡುವಂತಹ ವಿಷಯವಾಗಿದೆ. ಒಟ್ಟಾರೆಯಾಗಿ ದಿಲ್ಲಿಗೆ 4 ಮಾದರಿಯ ನಂದಿನಿ ಹಾಲು ಪೂರೈಕೆಯಾಗಲಿದ್ದು, ಹಸಿರು ಬಣ್ಣದಲ್ಲಿ ಪರಿಶುದ್ಧವಾದ ಹಸುವಿನ ಹಾಲು, ನೇರಳೆ ಬಣ್ಣದ ಕವರ್ನಲ್ಲಿ ಸಮೃದ್ಧಿ ಹಾಲು, ಕಿತ್ತಳೆ ಬಣ್ಣದಲ್ಲಿ ಶುಭಂ ಹಾಲು ದೊರೆಯಲಿದೆ. ಕೇವಲ 10 ರೂಪಾಯಿಗೆ 15 mlನ ಹಸುವಿನ ಸ್ಯಾಚೆಟ್ ಹಾಲು ದೊರೆಯಲಿದೆ. ಇದರೊಂದಿಗೆ ನಂದಿನಿ ಮೊಸರು, ಮಜ್ಜಿಗೆ ಕೂಡ ದಿಲ್ಲಿ ಜನರಿಗೆ ಸೇರಲಿದೆ. ಬೇಡಿಕೆ ಹೆಚ್ಚಾದಲ್ಲಿ ರಾಜ್ಯದ ಕೆಲವು ಜಿಲ್ಲೆಗಳಿಂದ ನಂದಿನಿ ಹಾಲು ದೇಶದೆಲ್ಲೆಡೆ ಹರಡುವ ಸಾಧ್ಯತೆ ಹೆಚ್ಚಾಗಿದೆ.